Good morning friends, Monday morning ಕ್ಲಾಸ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ನೀವು ನಮ್ಮ ಕನ್ನಡ ವ್ಯಾಕರಣ ಮತ್ತು ಇಂಗ್ಲೀಷ್ ವ್ಯಾಕರಣ ಕ್ಲಾಸ್ಗಳನ್ನು ನೋಡದೇ ಇದ್ದ ಪಕ್ಷದಲ್ಲಿ ನಮ್ಮ ಪ್ಲೇಲಿಸ್ಟಲ್ಲಿ, ಯೂಟ್ಯೂಬಲ್ಲಿ ಪ್ಲೇಲಿಸ್ಟಲ್ಲಿ ಇದೆ, ನೋಡ್ಕೊಳ್ಳಿ, ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಇನ್ಮೇಲೆ ನಾವು ದಿನಾಲೂ ಉಪಯೋಗಿಸುವ ಶಬ್ದಗಳನ್ನ ಇಂಗ್ಲೀಷಲ್ಲಿ ಕಲ್ ತಿಳಿಯೋಣ ಮತ್ತು ಕಲ್ಕೊಳ್ಳೋಣ. ಅವುಗಳ ಅರ್ಥಗಳನ್ನು ಕನ್ನಡದಲ್ಲಿ ನೋಡ್ಕೊಳ್ಳೋಣ. Today's first word is sink. S I N K, sink ಅಂದರೆ ಮುಳುಗುವಂತಾಗುತ್ತೆ. ಇದು ಟೂ ಸೆವೆನ್ ಫೋರ್ನಲ್ಲಿದೆ. ನಂತರ ಟೂ ಸೆವೆನ್ ಫೈವ್ ಜೀರೋ ಇದೆ, ಅದು ಮ್ಯಾಟ್ರ್ ಇದೆ. M A T T E R ಅಂದರೆ ಮ್ಯಾಟ್ರ್ ಅಂದರೆ ವಿಷಯ ಅಂತಾಗುತ್ತೆ. Two seven five one teach, T E A C H, teach ಅಂದರೆ ಕಲಿಸುವಂತಾಗುತ್ತೆ. Two seven five two take, T A K E, take ಅಂದರೆ ತೆಗೆದುಕೊಂತಾಗುತ್ತೆ. Two seven five three steal, steal ಅಂದರೆ ಕಳವು ಮಾಡೋಂತಾಗುತ್ತೆ. ಸ್ಪೆಲ್ಲಿಂಗ್ ಹೇಳ್ತೀನಿ, S T E A L ಅಂತಾಗುತ್ತೆ. ನಂತರ two seven five four two seven five four send, send ಅಂದರೆ ಕಳುಹಿಸಂತಾಗುತ್ತೆ. ಸ್ಪೆಲ್ಲಿಂಗ್ ಹೇಳ್ತೀನಿ ನೋಡಿ, S E N D, send ಆಗುತ್ತೆ. ನಂತರ two seven double five milk, milk ಅಂದರೆ ಹಾಲು ಅಂತಾಗುತ್ತೆ. Spelling M I L K ಆಗುತ್ತೆ. ನಂತರ two seven five six bell, spelling ಹೇಳ್ತೀನಿ ನೋಡಿ, B E L L, bell ಅಂದರೆ ಗಂಟೆ ಅಂತಾಗುತ್ತೆ. ನಂತರ two seven five seven gold, K O L D, gold ಅಂದರೆ ಚಿನ್ನ ಅಂತಾಗುತ್ತೆ. Two seven eight five eight bring, bring ಅಂದರೆ ತೆಗೆದುಕೋ ಅಂತಾಗುತ್ತೆ. ಸ್ಪೆಲ್ಲಿಂಗ್ ಹೇಳ್ತೀನಿ, B R I N G ಅಂತಾಗುತ್ತೆ. ಬೆಳಗಿನ ಕ್ಲಾಸ್ನಲ್ಲಿ ಹತ್ತು ಶಬ್ದಗಳು ಹೇಳಿದ್ದೀನಿ, ಹತ್ತು ಇಂಗ್ಲೀಷ್ ಶಬ್ದಗಳು ಹೇಳಿದ್ದೀನಿ, ಅವುಗಳ ಅರ್ಥ ಹೇಳಿದ್ದೀನಿ, ಸ್ಪೆಲ್ಲಿಂಗ್ ಹೇಳಿದ್ದೀನಿ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಸಾಯಂಕಾಲದ ಕ್ಲಾಸ್ನಲ್ಲಿ ನಾವು ಸಾಮಾನ್ಯವಾಗಿ ಬಳಸುವ ಶಬ್ದಗಳನ್ನ ಇಂಗ್ಲೀಷಲ್ಲಿ ತಿಳಿಯೋಣ ಮತ್ತು ಕನ್ನಡದಲ್ಲಿ ಅರ್ಥ ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ, ಬುದ್ಧಿವಂತಾಗ್ತೀರಾ. ಹಾಗೆ ಮಾಡಿ ಸಬ್ಸ್ಕ್ರೈಬ್, ಹಾಗೆ ಮಾಡಿ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you much, bye, take care, see you soon.